ಫ್ರಂಟ್ ಹೋದ್ರೆ ಈ ಗೇರ್ನ ಜಸ್ಟ್ ಹಿಂದೆ ಹಾಕಿ ಫ್ರಂಟ್ ಹೋಗ್ತದೆ. ಇದೇ ಗೇರ್ನ ಹಿಂದೆ ಹಾಕಿ ಹಿಂದೆ ಬರ್ತದೆ. JCB ಯಾವ ಥರ ಕೆಲಸ ಮಾಡ್ತಾರಲ್ಲ, ಇದರಲ್ಲಿ 12 ಗೇರ್ ಮುಂದಕ್ಕೆ, 12 ಗೇರ್ ಹಿಂದಕ್ಕೆ, 12 ಫಾರ್ವರ್ಡ್ 12 ರಿವರ್ಸ್. ಇವತ್ತು ಅಷ್ಟೊಂದು ಗೇರ್ ಬೇಕಿತ್ತಂತ ಜನಕ್ಕೆ ಒಂದು ಆಶ್ಚರ್ಯ ಇತ್ತು. ನಾವು ಟ್ರ್ಯಾಕ್ಟರ್ ಮ್ಯಾನುಫ್ಯಾಕ್ಚರ್ ಮಾಡಿ ಸಾಲ್ತಾ ಇಲ್ಲ ಇವತ್ತು. ಅಷ್ಟು ಕೆಲಸ ತೆಗಿತಾರೆ ರೈತರು. ಇವತ್ತು ನಾವು ಏನೇ ಫೀಚರ್ಸ್ ಕೊಟ್ಟರು ರೈತರು ತುಂಬ ಸ್ಮಾರ್ಟ್ ಆಗಿದ್ದಾರೆ, ಎಲ್ಲ ಸ್ಮಾರ್ಟ್ ಆಗಿದಾರಲ್ವಾ? ಯಾಕೆಂದ್ರೆ ಎಲ್ಲರೂ ಆಲ್ಮೋಸ್ಟ್ ಸ್ಮಾರ್ಟ್ ಫೋನ್ ಇಟ್ಟಿದ್ದಾರೆ. ಸ್ಮಾರ್ಟ್ ಫೋನ್ ಇಟ್ಟಿರೋದ್ರಿಂದ ಬೇರೆ ಬೇರೆ ದೇಶದಲ್ಲಿ ಅಗ್ರಿಕಲ್ಚರ್ ಕೆಲಸ ಯಾವ ಥರ ಮಾಡ್ತಾರೆ, ನಮ್ಮ ದೇಶದಲ್ಲಿ ಯಾವ ಥರ ಮಾಡ್ತಾರೆ, ನಾವು ಏನು ಬದಲಾವಣೆ ತಗೋಬೇಕು ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಿದ್ದಾರೆ, ಅದನ್ನೆಲ್ಲ ಅವ್ರು ಕೇಳ್ತಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವು ಸಹಿತ ಅವ್ರ ಜೊತೆ ಸ್ಮಾರ್ಟ್ ಆಗಿದ್ದೀವಿ. ಅದ್ರ ಜೊತೆ ಇವತ್ತು ನಾವು ಸ್ಮಾರ್ಟ್ ಆಗೋದಲ್ಲೇ ರೈತರನ್ನ ಸ್ಮಾರ್ಟ್ ಮಾಡೋಕ್ಕೋಸ್ಕರ ಇವತ್ತು ಸ್ಮಾರ್ಟ್ ಕೀ ಕೊಟ್ಟಿದ್ದೀವಿ. ಈ ಸ್ಮಾರ್ಟ್ ಕೀಯಲ್ಲಿ 4 ಆಪ್ಷನ್ ಇದೆ. ಇವತ್ತು ರೂಮೇಟ್ ನೀವು ಜಸ್ಟ್ ನೀವು ಕಾರಲ್ಲಿ ಅಷ್ಟೇ ನೋಡ್ತಾ ಇದ್ರಿ, ಈಗ ಟ್ರ್ಯಾಕ್ಟರ್ ಸಹಿತ ಕೊಟ್ಟಿದ್ವಿ. ಇದರಲ್ಲಿ 4 ಆಪ್ಷನ್ ಇದೆ. ಫಸ್ಟ್ ಆಪ್ಷನ್ ಬಂದ್ಬಿಟ್ಟು ಲಾಕ್. ಈ ಫಸ್ಟ್ ಬಟ್ ಪ್ರೆಸ್ ಮಾಡಿದ್ರೆ ಒಂದ್ಸತಿ ಇಂಡಿಕೇಟ್ ಹೊಡಿದ್ರೆ ಟ್ರ್ಯಾಕ್ಟರ್ ಯಾವುದೇ ಕಾರಣಕ್ಕೂ ಸ್ಟಾರ್ಟ್ ಆಗೋದಿಲ್ಲ. ನೋಡಿ, ಈಗ ಟ್ರ್ಯಾಕ್ಟರ್ ಈಗ ಯಾವುದೇ ಕಾರಣಕ್ಕೂ ಸ್ಟಾರ್ಟ್ ಆಗಲ್ಲ, ಲಾಕ್ ಆಗ್ಬಿಡ್ತದೆ. ಇದು ಅನ್ಲಾಕ್ ಮಾಡಿದ್ರೆ ಮಾತ್ರ ಟ್ರ್ಯಾಕ್ಟರ್ ಆಡೋದಿಲ್ಲ, ಟ್ರ್ಯಾಕ್ಟರ್ ಸ್ಟಾರ್ಟ್ ಆಗೋದಿಲ್ಲ. ಎರಡನೇ ಆಪ್ಷನ್ ಬಂದ್ಬಿಟ್ಟು ಅನ್ಲಾಕ್. ಈಗ ಎರಡು ಸಲ ಇಂಡಿಕೇಟ್ ಹೊಡೆದ್ರೆ ಈಗ ಆರಾಮ್ಸೆ ಟ್ರ್ಯಾಕ್ಟರ್ ಸ್ಟಾರ್ಟ್ ಆಗುತ್ತೆ. ಮೂರನೇ ಆಪ್ಷನ್ ಫೈಂಡ್ ಮೀ ಅಂತ ಹೇಳ್ಬಿಟ್ಟು ಒಂದು 25-30 ಟ್ರ್ಯಾಕ್ಟರ್ ಮಧ್ಯೆ ನನ್ನ ಟ್ರ್ಯಾಕ್ಟರ್ ಅಂತಿದೆ, ನನ್ನ ಟ್ರ್ಯಾಕ್ಟರ್ ಯಾವ್ದಂತ ಹುಡುಕ್ಬೇಕು. ಈ ಬಟನ್ ಪ್ರೆಸ್ ಮಾಡಿದ್ರೆ ಕಂಟಿನ್ಯೂಸ್ 6 ಸತಿ ಇಂಡಿಕೇಟ್ ಹೊಡ್ತದೆ. ಅವಾಗ ಇದೇ ನನ್ನ ಟ್ರ್ಯಾಕ್ಟರ್ ಅಂತೇಳಿ ರೈತ ಎತ್ಕೊಂಡು ಬರ್ಬೋದು ಹೋಗಿ. ನಾಲ್ಕನೇ ಆಪ್ಷನ್, ಟ್ರ್ಯಾಕ್ಟ್ರು ನಿಲ್ತಿ ರಾತ್ರಿ 10-12 ಗಂಟೆ ಕೆಲಸ ಮಾಡಿದಾನೆ, ಮನೆಗೆ ಹೋಗ್ಬೇಕು, ದಾರಿಗೆ ಸ್ವಲ್ಪ ಬೆಳಕು ಬೇಕು. ಫಸ್ಟ್ ಬಟನ್ ಪ್ರೆಸ್ ಮಾಡಿದ್ರೆ ಹೆಡ್ಲೈಟ್ ಆನ್ ಆಗುತ್ತೆ, ನೀವು ನೋಡ್ಬೋದು.
ಫೀಚರ್ಸ್ ಫುಲ್
ಇದನ್ನು ನಾವು ಸ್ಮಾರ್ಟ್ ಕೀ ಅಂತ ಹೇಳ್ತೀವಿ. ಈ ಸ್ಮಾರ್ಟ್ ಕೀ ಇವತ್ತು ಯಾವ ಟ್ರ್ಯಾಕ್ಟರ್ ಕೊಟ್ಟಿಲ್ಲ, ನಮ್ಮ ಟಫೆ ಕಂಪನಿ ಮಾತ್ರ ಕೊಟ್ಟಿದ್ದಾರೆ. ಏನು ನಾವು ಎಕ್ಸ್ಪೋರ್ಟ್ ಮಾಡೋದು ಬರ್ತಾ ಇದೀವೋ ಸ್ಮಾರ್ಟ್ ಸೀರೀಸ್ ಆ ಟ್ರ್ಯಾಕ್ಟರ್ ಬರ್ತಿದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಟ್ರ್ಯಾಕ್ಟರ್ ಎಲ್ಲಿ ನೋಡ್ತಾ ಇದೆ, ಏನು GPRS ಅಂತ ಹೇಳ್ತೀವಲ್ಲ, ಆ ಟೆಕ್ನಾಲಜಿ ಅಂತ ಫಿಟ್ ಮಾಡ್ಕೊತಕ್ಕಂಥ ಅವಕಾಶ. ಹಾಗಾಗಿ ನಿಮ್ಮ ಜೊತೆ ನಾವು ಸಹಿತ ಸ್ಮಾರ್ಟ್ ಆಗಿದ್ದೀವಿ. ಯಾವುದೇ ಬಟನ್ ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ.
ಸರ್, ಇವಾಗ ನಿಮ್ಮ ಟ್ರ್ಯಾಕ್ಟರ್ ಸರ್ ಡೆಮೋನ್ಸ್ಟ್ರೇಷನ್ ಮಾಡ್ತಾರೆ ಸರ್.
ಹೌದು, ಖಂಡಿತ ಸರ್. ಅದ್ರ ಜೊತೆಲಿ ಇವತ್ತು ಕ್ವಾಡ್ರಾ ಲಾಕ್ ಮಾಡಿದೆ ಟ್ರ್ಯಾಕ್ಟರ್. ಯಾವುದೇ ಕಾರಣಕ್ಕೂ ಟ್ರ್ಯಾಕ್ಟರ್ ಸ್ಟಾರ್ಟ್ ಆಗುತ್ತೆ.
ಅವ್ರು ಕೊಡ್ತಾರಂತ ಕೊಡಲ್ಲ ಅವ್ರು. ಅವ್ರು ಕೊಡಲ್ಲ ಮತ್ತೆ. ಏನೇ
ಟ್ರ್ಯಾಕ್ಟರ್ ಯಾವುದೇ ಗೆರೆಗಾರೆ.
ಈ ಕಡೆ ಬಾರಲ್ಲ ನಿಮ್ಮ ಅಣ್ಣಗೆ.
ಹೌದು, ಈ ಟ್ರ್ಯಾಕ್ಟರ್ ಒಬ್ಬ ಲೇಡೀಸ್.